ಅಪ್ಪ ಸಂಸಾರಕ್ಕೆ ಏನು ಬೇಕಾದ್ದು ಆಗಬಹುದು. ಇಲ್ಲೇ ನಾನು ನನ್ನ ಮಗಳಿಗೆ ಸ್ಲೈಡ್ ಆಗೇನಿ. ಮಕ್ಕಳ ಇಮ್ಯಾಜಿನೇಷನ್ ಹಂಗ. ತಂದೆ ತಾಯಿಗಳನ್ನ ದೊಡ್ಡ ಹೀರೋ ಅಂತ ಅನ್ಕೊಂಡ್ಬಿಡ್ತಾರ ಅವ್ರು. ನಾವು ಜೀವನದೊಳಗೆ ಮಾಡೋ ಕೆಲಸನೂ ಅದೇ ರೀ. ಯಾಕಂತಂದ್ರೆ ಈ ಕಾಲಮಾನದೊಳಗ ಈ ಘಟ್ಟದೊಳಗ ಇಷ್ಟು ಕಷ್ಟಪಟ್ಟು ಮಕ್ಕಳಿಗೆ ಏನ್ ಬೇಕೋ ಅದನ್ನೆಲ್ಲ ಕೊಟ್ಟು ಅವರಿಗೋಸ್ಕರ ಎಷ್ಟು ಸ್ಟಂಟ್ ಮಾಡ್ತೇವೆ ಅಂತ ಅನ್ನೋದು ಗೊತ್ತಿಲ್ಲ. ಆದ್ರೆ ಚಿಕ್ಕವರಿದ್ದಾಗ ಅಪ್ಪ ಮಾಡುವಂತಹ ಈ ಎಲ್ಲ ಸ್ಟಂಟ್ಗಳನ್ನ ಮಕ್ಕಳು ನೋಡಿ ನಮ್ಮಪ್ಪನೇ ನನ್ನ ಮೊದಲ ಹೀರೋ ಅಂತ ಹೇಳ್ತಾರೆ. ಹಾಗಿದ್ರೆ ಅಪ್ಪ ಮೊದಲು ಹೀರೋ ಆಗ್ತಿರ್ಬೇಕಾದ್ರೆ ಹೀರೋಯಿನ್ ಯಾರು? ಅಮ್ಮನೇ. ಒಂದು ಸುಖಿ ಸಂಸಾರದೊಳಗ ಅಪ್ಪ ಹೀರೋ ಆಗಿ ಕೆಲಸ ಮಾಡಿದ್ರೆ ಅಮ್ಮ ಹೀರೋಯಿನ್ ಆಗಿನೇ ಕೆಲಸ ಮಾಡ್ತಾಳ. ಅವಳು ಕೂಡ ಯಾವುದೇ ರೀತಿಯಾದಂತಹ ಕೆಲಸಗಳಲ್ಲಿ ತನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾಳ. ಒಂದು ಮಗುವಿನ ತಯಾರಿಯಿಂದ ಹಿಡ್ಕೊಂಡು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ಅವಳ ಯೋಗದಾನ ಅದ್ಭುತವಾಗಿರ್ತದ. ಹೀಗೆ ಮಕ್ಕಳ ಇಡೀ ಸಂಸಾರ ಅಪ್ಪ ಅಮ್ಮನ ಮೇಲೆ ನಿಂತ್ಕೊಂಡಿರ್ತದ. ಕೆಲವೊಮ್ಮೆ ಹೀರೋ ಮಾಯ ಆಗಿರ್ಬೋದು, ಆದ್ರೆ ಯಾವಾಗ ಯಾವಾಗ ವಿಲನ್ ಬರ್ತಾನ ಅವಾಗ ಅವಾಗ ಹೀರೋ ಬಂದೇ ಬರ್ತಾನ, ಕಾಪಾಡೇ ಕಾಪಾಡ್ತಾನ. ಇದು ನಮ್ಮ ಚಿತ್ರರಂಗ ನಮಗೆ ಹೇಳಿಕೊಟ್ಟಿದ್ದು. ಹಂಗಿರ್ತಿರ್ಬೇಕಾದ್ರೆ ನಾವು ನಮ್ಮ ಜೀವನದೊಳಗ ಕೆಲವೊಮ್ಮೆ ಮಾಯ ಆಗಿರ್ತೇವೆ. ಏನು ಕೆಲಸ, ಕಾರ್ಯ, ಸಿಟ್ಟು, ದ್ವೇಷ, ಅಸೂಯೆ, ರಾಗ ಇದೆಲ್ಲವೂ ಕೂಡ ಇರ್ತದೆ. ಆದ್ರೆ ಇದನ್ನೆಲ್ಲವೂ ಕೂಡ ಒಮ್ಮೆ ಬದಿಗೊತ್ತಿ ಮತ್ತೆ ಹೀರೋ ಆಗುವಂತ ಒಂದು ಅವಕಾಶ ನಮಗೂ ಕೂಡ ಭಗವಂತ ಕೊಡ್ತಾನೆ. ಆ ಭಗವಂತ ಕೊಟ್ಟಾಗ ಈ ಅವಕಾಶವನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಅಪ್ಪ ಅಂತನ್ನುವಂಥ ಸ್ಥಾನ ಬಹಳ ದೊಡ್ಡ ಜವಾಬ್ದಾರಿ. ಮಕ್ಕಳಿಗೆ ಕೆಲವೊಮ್ಮೆ ಅನಿಸೋದಿಷ್ಟೇ, ನನ್ನನ್ನ ಬೇರೆ ಯಾರೂ ಕೂಡ ಪ್ರೋತ್ಸಾಹಿಸದೇ ಇದ್ದಾಗ ಪ್ರೋತ್ಸಾಹ ಕೊಡ್ಲಿಕ್ಕಂತ ಇರುವವನೇ ಅಪ್ಪ. ನಾನು ಫಸ್ಟ ಬರಲಿ ಲಾಸ್ಟ ಬರಲಿ, ಜೀವನದೊಳಗೆ ಸ್ಫೂರ್ತಿ ತುಂಬುವವನು ಅಪ್ಪ. ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯ ಇದ್ರೂ ಕೂಡ ಚಲೋದು ಕೆಟ್ಟದ್ದು ಎರಡನ್ನೂ ವಿಚಾರ ಮಾಡಿ ದಾರಿ ತೋರಿಸುವವನು ಅಪ್ಪ. ಹಂಗಿರ್ತಿರ್ಬೇಕಾದ್ರೆ ಇಂತಹ ದೊಡ್ಡ ಸ್ಥಾನವನ್ನ ದೇವ್ರು ನಮಗ ಕೊಟ್ಟಿದ್ದು ನಿಜವಾಗಿಯೂ ಕೂಡ ಒಂದು ಅದ್ಭುತನೇ. ಇಂತಹ ಪರಮಾದ್ಭುತವಾದಂತಹ ಸ್ಥಾನದೊಳಗ ಇವತ್ತಿನ ದಿವಸ ನಾವು ಇರ್ಲಿಕ್ಕೆ ನಮಗ್ಯಾರ ಅಪ್ಪ ಆಗಿರ್ತಾರೋ ಅವರೇ ಕಾರಣ. ಆದ್ದರಿಂದ ನಮ್ಮ ತಂದೆ ತಾಯಿಗಳನ್ನು ನೆನಪಾರ್ಲಾರ್ದ ಮುಂಬರುವಂತಹ ಪೀಳಿಗೆಗೆ ಈ ಅಪ್ಪನ ಸ್ಥಾನದ ಮಹತ್ವವನ್ನು ಕೊಟ್ಟು ಜೀವನದೊಳಗ ಇಂತಹ ಸಣ್ಣ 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 ಸಂತೋಷದ ಘಟನೆಗಳನ್ನ ನೆನೆಯುತ್ತಾನೆ ಜೀವನ ನಡೆಸ್ಬೇಕು. ದುಃಖ ಬೇಕಾದಷ್ಟದ, ಆದ್ರೆ ಸಂತೋಷ ಅದಕ್ಕಿಂತ ಬಹಳ ಹೆಚ್ಚಿಗೆ ಅದ. ಆನಂದ ಪಡ್ರಿ.